ಬೇಬಿ ಬೇಬಿ.
ಓ ಅತ್ತೆ ಬನ್ರಿ. ಅತ್ತೆ ಚೆನ್ನಾಗಿದ್ದೀರಾ?
ಹ್ಞೂ, ನಾನು ಚೆನ್ನಾಗಿದ್ದೀನಪ್ಪ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಅತ್ತೆ ಚೆನ್ನಾಗಿದ್ದೀನಿ, ಕೂತ್ಕೊಳ್ರಿ ಅತ್ತೆ.
Baby baby,
ಅಮ್ಮಮ್ಮ ಅಮ್ಮಮ್ಮ.
what happen baby? ಹಾಂ, ಏನಾಯಿತು? ಯಾಕೆ ಡಲ್ ಆಗಿದೆಯಲ್ಲ?
ಅಮ್ಮಮ್ಮ, ಚೀಟಿಂಗ್ ಮಾಡ್ತಿದ್ದಾರೆ ಇವರೆಲ್ಲ ನನಗೆ.
What cheating? ಏನು ಚೀಟಿಂಗ್ ಮಾಡ್ತಿದ್ದಾರೆ ಇವರೆಲ್ಲ?
ಅತ್ತೆ ಕೂತ್ಕೊಳ್ರಿ ಅತ್ತೆ.
ತುರಾಮಣಿ ಅತ್ತಿ ಎಲ್ಲ ನನಗೆ ಚೀಟಿಂಗ್ ಮಾಡ್ತಿದ್ದಾರೆ ಅಮ್ಮಮ್ಮ.
ಹೌದಾ? ಏನು ಹೇಳ್ತಾ ಇದೆಯಾ ಬೇಬಿ? ಏನಾಯ್ತು ಬೇಬಿ? ಬೀಗ್ರೆ, ಏನು ಹೇಳ್ತಾ ಇದ್ದಾಳೆ ಅಲ್ಲಿ ಅಂದರೆ ಇವಳು?
ಮಗು ಏನೋ ಹೇಳುತ್ತೆ ಬಿಡಿ ಅತ್ತೆ, ಅದಕ್ಕೆಲ್ಲ ನೀವ್ಯಾಕೆ ತಲೆ ಕೆಡ್ಸ್ಕೊಂತೀರಾ?
ಮಮ್ಮ, ಅಮ್ಮಮ್ಮ, ಇಲ್ಲ ಅಮ್ಮಮ್ಮ, ಮಮ್ಮಿದು ಸೀರೆ ಯಾರೋ ಆಂಟಿಗೆ ಕೊಟ್ಟಿದ್ರು, ಡ್ಯಾಡಿನೂ ತುರಾಮಣಿ ಅಜ್ಜಿ. ಹ್ಮ್.
ವಾಟ್? ಯಾರು ಆಂಟಿಗೆ ನಿಮ್ಮ ಸೀರೆ ಯಾಕೆ ಕೊಡ್ತಾರೆ? ಯಾಕೆ ಕೊಟ್ಟಿದ್ರು?
ಹ್ಞೂ ಅಮ್ಮಮ್ಮ, ಆ ಆಂಟಿ ಮನೆಗೆ ನಾನು ಹೋಗಿದ್ದೆ. ಹ್ಞೂ, ಆಂಟಿ ಮಮ್ಮಿ ಸೀರೆ ಉಟ್ಕೊಂಡಿದ್ರು, ಆಮೇಲೆ ರೋಸ್ ಮುಟ್ಕೊಂಡಿದ್ರು, ಆಮೇಲೆ ಅವ್ರ ಮನೆಯಲ್ಲಿ ಪಾಯಸ ಎಲ್ಲ ಮಾಡಿದ್ರು. ಹ್ಮ್.
ಏನು ಹೇಳ್ತಾ ಇದ್ದಾಳೆ ಅಲ್ಲಿ ಅಂದರೆ ಇವಳು? ಹಾಂ, ರತ್ನಮ್ಮ ಅವರೇ, ರತ್ನಮ್ಮ ಅವರೇ, ಈ ಎಳೆಯಂದ್ರು ಬಾಯೇ ಬಿಡಲ್ಲ ಏನಾದರೂ ಕೇಳೋಣ ಅಂತಂದ್ರೆ. ಏನು ಹೇಳ್ತಾ ಇದ್ದಾಳೆ ಅಲ್ಲಿ ಅಂದರೆ? ನೀವೇನಾದರೂ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಹೋಗಿದ್ರಾ ಹೇಗೆ? ಹಾಂ, ತುಂಬ ಓದಿದ್ರೆ ಎಜುಕೇಟೆಡು ಅಂತ ಅಂದ್ಬಿಟ್ಟು ನನ್ನ ಮಗಳನ್ನ ನಿಮ್ಗೆ ಕೊಟ್ಟು ಮದುವೆ ಮಾಡಿದ್ರೆ ಅವಳಿಗೇನೋ ಹುಷಾರಿರ್ಲಿಲ್ಲ, ಹೆಲ್ತ್ ಪ್ರಾಬ್ಲಮ್ ಇತ್ತು, ಅವಳಿಗೆ ಆಗಾಯ್ತು. ಇವಾಗ ನೀವೇನು ಇನ್ನೊಂದು ಮದುವೆ ಆಗಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಿದ್ದೀರಾ ಹೇಗೆ?
ಅತ್ತೆ ಅದು
ಏನು ಹೇಳಿ ಹೇಳಿ ಅಂದರೆ ರತ್ನಮ್ಮ?
ಹ್ಞೂ ಅಮ್ಮಮ್ಮ, ಡ್ಯಾಡಿ ಹ್ಞೂ ಅವರು ನಮ್ಮ ಮದುವೆ ಆಗ್ಬೋದು. ಹ್ಞೂ, ತುರಾಮಣಿ ಅತ್ತಿ ಹೇಳ್ತಾ ಇದ್ರು, ಅವರು ಬಂದು ನಮ್ಮನೆಯೊಳಗೆ ಇರ್ತಾರೆ ಅಂತ ಹೇಳ್ಬಿಟ್ಟು. ಹ್ಞೂ, ಮದುವೆ ಆಗ್ತಾರೆ ಡ್ಯಾಡಿ ಅವರನ್ನ ಅಮ್ಮಮ್ಮ.
ನೋ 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 ನೋ, ಇದು ಆಗದೆ ಇರೋ ಕೆಲಸ. ಯಾಕೆ ಮದುವೆ ಆಗ್ತಾ ಇದ್ದೀರಾ ನೀವು ರತ್ನಮ್ಮ? ಇವಳು ಬಂದು ಸಾ ಹೋಗ್ ನಂಗೆ ಇವಳು ಅಟ್ಟುಟ್ಟೋಗ. ಇವಾಗ ಇವಳು ಬಂದವಳೆ. ಹ್ಞೂ, ಅದು ಯಾಕೆ ಹತ್ರ ಇಂಗ್ಲೀಷ್ ಅಡುಗೆ ಕೇಳ್ತಾಳೆ. ಅವ್ನು ಮಾಡಿಕ್ಕೋದೇ ನಂಗೆ ಸಾಕಾಗೋತದ ಹೋಗು. ಅಯ್ಯೋ ಅಯ್ಯೋ, ಬರ್ತಾ ಇದ್ದೀನಿ ರಮ್ಮ. ಓ, ಯಾವಾಗ ಬಂದಮ್ಮ? ಹಾಂ, ನಾನು ಬಂದು ತುಂಬ ಹೊತ್ತಾಯ್ತು. ಏನು ಹೇಳ್ತಾ ಇದ್ದಾಳೆ ನನ್ನ ಬೇಬಿ? ಅಯ್ಯೋ, ನಿನ್ನ ಬೇಬಿ ಎಲ್ಲ ಹೇಳ್ತದೆ. ಹ್ಞೂ, ಹುಲ್ ತಿಂತೀನಂತದೆ, ಮಣ್ಣು ತಿಂತೀನಂತದೆ, ಅದೇ ಉಳುಗುಳು ತಿಂತೀನಿ ಅಂತದೆ, ಎಲ್ಲ ಹೇಳ್ತದೆ ನಿಮ್ಮ ಬೇಬಿ. ಏನು ಹೇಳ್ತಾ ಇದ್ದೀರಾ ರತ್ನಮ್ಮ ಅವರೇ? ಏನು ಹೇಳ್ಬೇಕು ಹೇಳಮ್ಮ. ಹ್ಞೂ, ಏನು ಹೇಳ್ಬೇಕು ಹೇಳು. ಅಲ್ಲ, ನಮ್ಮ ಬೇಬಿ ಹೇಳ್ತಿದ್ದಾಳೆ ನೀವು ಯಾರ ಮನೆಗೆ ಹೋಗಿದ್ರಂತೆ? ಹ್ಞೂ ಹೋಗಿದ್ರಮ್ಮ, ಯಾರು ಅಲ್ಲ, ನಮ್ಮ ಯಜಮಾನ್ ಅವನಲ್ಲ, ತಂಗಿ ತಂಗಿ ಮನೆಗೆ ಹೋಗಿದ್ರಿ. ಹ್ಞೂ, ತಂಗಿ ಅಂದ್ರೆ ಬಲೆ ಪ್ರಾಣ ನಮ್ಮ ಯಜಮಾನ್ಕ. ಆ ತಂಗಿ ಮಗಳನ್ನ ನನ್ನ ಮಗಳಿಗೆ ಮಾಡ್ಕೊಳ್ಳೋಣ ಅಂತ ಹೋಗಿದ್ರಿ, ಅವರು ಒಪ್ಕೊಂಡವ್ರು. ಹಾಂ, ಏನು ಹೇಳ್ತಾ ಇದ್ದೀರಾ ರತ್ನಮ್ಮ ಅವರೇ? What nonsense, ಏನು ಮಾಡ್ತಾ ಇದ್ದೀರಾ ನೀವು? ಓ, ನೀನು ಇಂಗ್ಲೀಷು ಇಂಗ್ಲೀಷು ನನ್ನ ಹತ್ರ ನಡೆಯಲ್ಲ ಮೇಡಮ್ಮ. ಹಾಂ, ನಾನು ಮಗನ್ಗೆ ಮದುವೆ ಮಾಡೋದು ಬೇಡ, ಅವನ್ಗೇನು ಯಾವ ವಯಸ್ಕೊಳ್ಳಾಗೈತೆ? ಹಾಂ, ಯಾವ ವಯಸ್ಕೊಳ್ಳಾಗತ್ತೆ ಹೇಳು. ಬೇಡ ಬೇಡ ಅಂದ್ರೆ ನಿನ್ನ ಮಗಳನ್ನ ಇಂಗ್ಲೀಷ್ ಅವಳನ್ನ ಕಟ್ಕೊಂಡ್ ಬಂದ. ಹಾಂ, ಅವಳೆ ಸಿಗರೇಟ್ ಸೇದೋದು, ಅದೇನೋ ಕುಡಿಯೋದು, ಯಾವಾಗೂ ಅದೇನೋ ಪಾರ್ಟಿ ಪಾರ್ಟಿ ಅನ್ಕೊಂಡು ಹೋಗೋಳು. ನನ್ನ ಬೇಬಿ ಹಾಗೆ ಬೆಳೆದಿರೋದು, ಪಾರ್ಟಿ ಮಾಡ್ತಾಳೆ, ಡ್ರಿಂಕ್ಸ್ ತಗೊಂತಾಳೆ, ಸಿಗರೇಟ್ ಸೇರ್ತಾಳೆ, ಎಲ್ಲ ಮಾಡ್ತಾಳೆ. ನಾವು ಆ ಥರನೇ ಬೆಳೆಸಿರೋದು. ಎಲ್ಲಾರು ಮನೆ ಕರ್ಕೊಂಬರೋದು, ಕುಡಿಯೋಕೆ ಕೊಡೋದು, ಅದೇನೋ ಅರ್ಧಂಬರ್ಧಂ ಬಟ್ಟೆಗೆ ಹಾಕೊಂಡು ಡ್ಯಾನ್ಸ್ ಮಾಡೋದು. ಹ್ಞೂ, ನಿನ್ನ ಮಗಳು ಹಿಂಗಾದ್ಲು ಕುಡ್ದು ಕುಡ್ದು. ಇವಾಗ ನನ್ನ ಮಗನಿಗೆ ನೆಮ್ಮದಿ ಬೇಡ? ನಿನ್ನ ಮಗಳಿಗೆ ಎಷ್ಟು ದಿವಸ ನನ್ನ ಮಗನಿಗೆ ನೆಮ್ಮದಿನೇ ಇಲ್ಲ, ನಾನೇ ಮಾಡಿಕ್ಬೇಕು. ಕೆಲಸದವ್ರು ಇದ್ರಲ್ಲ ರತ್ನಮ್ಮ, ಅವ್ರು ತಾನೇ ಕೆಲಸ ಎಲ್ಲ ಮಾಡ್ತಾ ಇದ್ದಿದ್ದು. ಕೆಲಸದವ್ರಿಗೆ ಹೋಗವ್ರೆ, ಮನೆ ಒರ್ಸಕ್ಕ, ಬಟ್ಟೆಗಳು ಹೋಗಕ್ಕ ಎಲ್ಲನೂ. ಅಡುಗೆ ಮಾಡಬೇಡ, ಅಡುಗೆ ಮಾಡಿಕ್ತಾ ಇರಲಿಲ್ಲ. ಹಾಂ, ನೋಡಿ ರತ್ನಮ್ಮ, ನಿಮ್ಮ ಮಗನಿಗೆ ಬೇರೆಯವ್ರ ಮನೆಯಿಂದ ಏನು ತರೋದು ನನಗಿಷ್ಟ ಇಲ್ಲ. ನಿಮ್ಮ ಮನೆಗೆ ಯಾವ್ದಾರು ಇದ್ರೆ ಹೇಳು, ಅದನ್ನೇ ಮಾಡ್ಕೊಂಬಿಡೋಣ. ನನ್ನ ಮಗನ ಕಡಿಗೆ ಮಾಡೋಕ್ಕೋರಿಲ್ಲ, ಬೆನ್ನುಜ್ಜಿ ನೀರು ಹಾಕೋರಿಲ್ಲ, ನನ್ನ ಮಗನ ತಿಂದ ಉಂಡ ಅಂತ ಕೇಳೋರಿಲ್ಲ. ಅಯ್ಯೋ ನೀನು ಯಾವುದೂ ಇಲ್ಲ ಹೋಗಮ್ಮ, ನಿಮ್ಮ ಪಾಡಕ್ಕೆ ನೀವು ಇರೋಗಿ. ನನ್ನ ಮಗನಿಗೆ ನನ್ನ ಮದುವೆ ಮಾಡ್ಬೇಕು ನಾನು.
ನೋಡ್ದ ಅಮ್ಮಮ್ಮ, ಹೇಗೆಲ್ಲ ಮಾತಾಡ್ತಾ ಇದ್ದಾರೆ ಇವರು? ಹಾ, ನಮ್ಗೆಲ್ಲ ಚೀಟಿಂಗ್ ಮಾಡ್ತಾ ಇದ್ದಾರೆ ಅಮ್ಮಮ್ಮ. ಮಮ್ಮಿ ಬರ್ತಾರಲ್ಲ, ಅಲ್ಲಿವರೆಗೂ ಪಪ್ಪ ವೆಯ್ಟ್ ಮಾಡೋದು ಬೇಡವಾ? ಹಾ.
ತುಂಬ ಮೋಸ ಮಾಡ್ತಾ ಇದ್ದೀರಿ ರತ್ನಮ್ಮ ನೀವು. ಅಯ್ಯೋ ನಾವೇನು ಮೋಸ ಗೀಸ ಏನು ಮಾಡಿಲ್ಲ ಮೇಡಮ್, ಮೋಸ ಗೀಸ ಏನು ಮಾಡಿಲ್ಲ. ನಿನ್ನ ಮಗಳಿರೋ ದಿವಸನೂ ನನ್ನ ಮಗನಿಗೆ ನೆಮ್ಮದಿನೇ ಇಲ್ಲ. ಹ್ಞೂ ನೆಮ್ಮದಿನೇ ಇಲ್ಲ. ಒಂದು ದಿವಸ ಮನೆಗಿದ್ರೆ ಹದಿನಾರು ದಿವಸ ನಿಮ್ಮ ಮನೆಗೆ ಇರ್ತಾ ಇದ್ಲು. ಹಂಗೋ ಹಿಂಗೋ ಈ ಕಪಲ್ನಾಕ್ ನೋಡ್ತು. ಅವಳಿಗೆ ಅದೇನಾಯ್ತು ಅದೇನು ಕತೆನೋ, ಏನು ಹಂಗೆ ಕುಡಿದ್ರೆ ಬದುಕ್ತಾನ ಮನುಷ್ಯನ? ಕುಡಿಯೋದು ಸಿಗರೇಟ್ಗಳು, ಅಬ್ಬಬ್ಬಬ್ಬ ಭಗವಂತ ನಮ್ಮಪ್ಪ ಕಾಪಾಡಬೇಕು. ನನಗ ನಾನು ನಿಮ್ಮ ಮನೆಗೆ ಹೆಣ್ಣು ಕೇಳಕ್ಕೆ ಬಂದಿದ್ರೆ ನಿನ್ನ ಮಗಳು ನಮ್ಮ ಮನೆಯವ್ರಿಗೂ ತತ್ತನೇ ಇರಲಿಲ್ಲ. ಇವನು ಅದೇನೋ ಲವ್ವಪ್ಪವ್ವ ಅಂತ ಮಾಡ್ಕೊಂಡ್ಬಂದು ಓದೋ ಮುಂಡೆ ಮಗನೇ ಅಂತ ನಾನು ಕಳಿಸಿದ್ರೆ ಲವ್ವಪ್ಪವ್ವ ಅಂತ ಲವ್ವಪ್ಪವ್ವ. ನೋಡಿ ರತ್ನಮ್ಮವ್ರೆ, ಸುಮ್ಮನೆ ಇರ್ಬೇಕು ನೀವು, ಜಾಸ್ತಿ ಮಾತಾಡೋಂಗಿಲ್ಲ. ನಮ್ಮ ಅಳಿಯಂದ್ರಿಗೆ ಇನ್ನೊಂದು ಮದುವೆ ಮಾಡೋಕ್ಕಾಗಲ್ಲ. ನೀನೇನು ಮಾಡು ಅಂತ ಕಾಲು ಇಟ್ಕೊಂಡಿರೋರು ಯಾರು? ನಾನು ಮಾಡ್ತೀನಿ ನನ್ನ ಮಗನ್ಕ. ಹಾಂ, ನಾನು ಗಲಾಟೆ ಮಾಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ಕೊಡೋಗು ಕಂಪ್ಲೇಂಟು ಕೊಡೋಗು, ನಾನೇ ಮಾತಾಡ್ತೀನಿ ನಡಿ, ನಾನೇ ಮಾತಾಡ್ತೀನಿ. ನನ್ನ ಮಗನ್ಕೇನಪ್ಪ ಯಾರು ನೋಡೋರಿಲ್ಲ, ನಂಗೆ ವಯಸ್ಸಾಯ್ತು, ನಾನು ಯಾವಾಗ ಗೊಟ್ಟಕ್ಕಂತೀನೋ, ನನ್ನ ಮಗನ ನೋಡೋರು ಯಾರು ಅಂತ ನಾನೇ ಹೇಳ್ತೀನಿ ನಡಿ. ಕಂಪ್ಲೇಂಟನ್ನು ಕೊಟ್ಟು ಹೈಕೋರ್ಟ್ ಕನ ಹೋಗು, ಸುಪ್ರೀಂ ಕೋರ್ಟ್ ಕನ ಹೋಗು. ನಿನ್ನ ಹತ್ರ ನಿನ್ನ ಮೊಮ್ಮಗಳ ಹತ್ರ ಬಡ್ಕೊಂಡು ಬಡ್ಕೊಂಡು ನಂಗೆ ತಲೆ ಕೆಟ್ಟೋಗತ್ತೆ. ಹ್ಞೂ, ಅವಳಿರೋ ದಿವಸನೂ ಅವಳ ಹತ್ರ ಬಡ್ಕೊಂಡಿದ್ದೆ, ನ್ಯಾಯವಾಗಿ ಮೈ ತುಂಬ ಬಟ್ಟೆಗಳಾಕಿ ಕುಡಿಬೇಡೆ, ಅವರಿಂದ ಇವರಿಂದ ಹೋಗ್ಬೇಡೆ ಅಂತ ಹೇಳಿ ಹೇಳಿ ನಂಗೆ ಸಾಕಾಯ್ತು. ಇವಾಗ ನಿಮ್ಮಿಬ್ಬರು ಕಾಟ ನಂಗೆ ಶುರುವಾಗತ್ತೆ. ನನ್ನ ಮಗನಿಗೆ ನೆಮ್ಮದಿ ಅನ್ನೋದು ಬೇಡ, ನೆಮ್ಮದಿ ಅನ್ನೋದು ಬೇಡ. ನನ್ನ ನಾದಿನಿ ಮಗಳು ಬಂಗಾರಂಗದೆ ಮಗು. ಹ್ಞೂ ಬಂಗಾರನೇ ಅದು. ಅದನ್ನು ತಗೊಂಡು ಬರ್ತೀನಿ ನಾನು. ನಮ್ಮ ಮನೆಗೆ ದೀಪ ಅನ್ಸೋರಿಲ್ಲಮ್ಮ ಯಾರೂ. ಸಾಯಂಕಾಲ ಆದರೆ ನಂಗೆ ಎದ್ರೆ ಕಾಲು ನೋವು, ನಿಂತ್ರೆ ಮಂಡಿ ನೋವು ಆಗಲ್ಲ. ಬಂಗಾರದಂಥ ಹುಡುಗಿ ಸಿಕ್ಕವಳೆ. ನಾನು ಮದುವೆ ಆಗೋಕೆ ಬಿಡೋದಿಲ್ಲ ಅಷ್ಟೇ. ನನ್ನ ಇಡೀ ಆಸ್ತಿನ ನನ್ನ ಮೊಮ್ಮಗಳ ಹೆಸ್ರಿಗೆ ಬರೀರಿ. ಬರೆದ್ಬಿಟ್ಟು ಆಮೇಲೆ ನಿಮ್ಮ ಮಗನಿಗೆ ಮದುವೆ ಮಾಡಿ. ಯಾವ ಆಸ್ತಿನ ಬರೆಯೋದು? ಹ್ಞೂ ಯಾರು ಬರೆಯೋದು ಆಸ್ತಿನ? ನನ್ನ ಅಳಿಯ. ಯಾವ ಆಸ್ತಿನೂ ನನ್ನ ಮಗನ ಹೆಸ್ರಾಗ ಒಂದು ಇಂಚಿಲ್ಲ, ಎಲ್ಲ ನನ್ನ ಹೆಸ್ರಾಗಿರೋದು. ಅವನೇಗೆ ಮಾಡ್ಕೊಡ್ತಾನೆ? ನಾನು ಮಾಡ್ಕೊಡ್ಬೇಕು. ನೀವೇ ಮಾಡ್ಕೊಡಿ. ಹಾಗಾದ್ರೆ ನನ್ನ ಮೊಮ್ಮಗಳ ಹೆಸ್ರಿಗೆ. ನನ್ನ ಮೊಮ್ಮಗಳಾಗಾದ್ರೆ ಬೀದಿ ಬಿಕಾರಿ ಆಗ್ಬೇಕಾ? ನಿಮ್ಮ ಮೊಮ್ಮಗಳು ಯಾಕಮ್ಮ ಬೀದಿ ಬಿಕಾರಿ ಆಗ್ತಾಳೆ? ರಾಣಿ ರಾಣಿ ಬೆಳ್ದಂಗೆ ಬೆಳಿತಾಳೆ. ಇವಾಗ ಅವಳು ಯಾರನ್ನೋ ಕರ್ಕೊಂಬರ್ತೀರಲ್ಲ, ಅವಳಿಗೆ ಮಗು ಆದ್ರೆ ನನ್ನ ಮಗು ಬೀದಿ ಬಿಕಾರಿನೇ ತಾನೆ? ಓ ಇನ್ನಿರೋ ಆಸ್ತಿಗೆಲ್ಲ ಗಂಡು ಮಗು ಬೇಡ? ಹಾ, ಗಂಡು ಮಗು ಬೇಡನಮ್ಮ? ಅಳಿ ಅಂದ್ರೆ ಯಾಕೆ ಸುಮ್ಮನೆ ಇದ್ದೀರಾ? ಮಾತಾಡಿ.
ಅತ್ತೆ, ನಾನು ಮದುವೆ ಆಗಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಏನು ಮಾಡೋದು, ಇಲ್ಲಿನ ಪರಿಸ್ಥಿತಿ ಚೆನ್ನಾಗಿಲ್ಲ. ನಮ್ಮಮ್ಮನಿಗೆ ಹುಷಾರಿಲ್ದಾಗ ಆಗುತ್ತೆ ಯಾವಾಗ್ಲೂ. ಶುಗರ್ ಬೇರೆ, ಯಾರು ಮನೇಲಿ ಕೆಲಸ ಮಾಡೋರಿಲ್ಲ. ಮನೆ ಕೆಲಸ ಎಲ್ಲ ಮಾಡ್ಕೊಡ್ಬೋದು, ಆದರೆ ಅಡುಗೆ ಒಂದಾದರೂ ಮಾಡ್ಕೊಳಕ್ಕೆ ಬೇಕಲ್ಲ. ಅದಕ್ಕೆ ನಾನೇ ಡಿಸೈಡ್ ಮಾಡಿದ್ದೀನತ್ತೆ ಮದುವೆ ಆಗಬೇಕು ಅಂತ.
ಏನೇನೋ ಮಾತಾಡಬೇಡಿ ಅಳಿ ಅಂದ್ರೆ.
ಏನೇನೋ ಮಾತಾಡ್ತಾ ಇಲ್ಲ ಅತ್ತೆ, ಇರೋ ವಿಷಯನ ಮಾತಾಡ್ತಾ ಇದ್ದೀನಿ.
ನೋಡ್ದಾ ಅಮ್ಮಮ್ಮ, ಇವ್ರು ಎಷ್ಟೊಂದು ಚೀಟಿಂಗ್ ಮಾಡ್ತಾ ಇದ್ದಾರೆ ನಮ್ಗೆ. ಈ ತುರಾಮಣಿ ಅಜ್ಜಿ ಇದ್ದಾಳಲ್ಲ, ಎಲ್ಲ ಚೀಟಿಂಗ್ ಮಾಡ್ತಾಳೆ ನನ್ನನ್ನ. ಹ್ಮ್.
ನೀವಿಂಥ ಜನ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಯ್ಯೋ ನಾನು ಅಷ್ಟೇನಮ್ಮ, ನೀವಿಂಥ ಜನಗಳು ಅಂತ ನಾನು ಅನ್ಕೊಂಡಿರಲಿಲ್ಲ.
ಅನ್ಕೊಂಡಿರಿಲ್ಲ ಅನ್ಕೊಂಡಿರಿಲ್ಲ. ಹ್ಞೂ, ಬಂಗಾರದಂಥ ಮಗಳನ್ನ ನಮ್ಮ ಮನೆಗೆ ಕೊಟ್ಬಿಟ್ಟೆ. ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು. ನನ್ನ ಗಂಡಿದ್ದಂಗೆ ಇವನೇನ ಅಲ್ಲವ್ವ ಪವ್ವ ಮಾಡ್ಕೊಂಡು ನಿನ್ನ ಮಗಳನ್ನ ಕರ್ಕೊಂಬಂದಿದ್ರೆ ನನ್ನ ಗಂಡ ನಡಿ ಮನೆಗೆ ನೇಣಾಕೊಂಬಿಡೋನು ಪ್ಯಾನ್ಕ. ಹ್ಞೂ, ಅಂತ ಬಂಗಾರದಂಥ ಮಗಳು ನಿನ್ನ ಮಗಳು. ಏನಮ್ಮ ಅಂತ ತೊಂದರೆ ಮಾಡ್ತಿದ್ದು ನನ್ನ ಮಗಳು ನಿಮಗೆ? ಅಡುಗೆ ಮನೆಗೆ ನಿಂತ್ಕೊಂಡು ಸಿಗರೇಟ್ ಸೇರ್ತಾಳೆ. ಹ್ಞೂ, ನಾವು ಬೀಡಿ ಸೇದೋದು ನೋಡಿದ್ರೆ ಇದೇನಂದ್ರೆ ಸಿಗರೇಟ್ ಅಂತಾಳೆ ನನ್ಕ. ಹೋಗೆ ನನ್ನ ಮಕ್ಳು ಬಿಡ್ತಾ ಇದ್ಲು. ನನ್ನ ಮಗಳನ್ನ ಬೆಳೆಸಿರೋದು ಅದೇ ರೀತಿನೇ ನಾನು. ಆಯ್ತಾಯ್ತು, ನೀನು ಬೆಳೆಸಿದ್ದಾಯ್ತು, ಅವಳು ಹೋಗಿದ್ದು ಆಯ್ತು, ಆ ಬಿಡು ಅವಳ ಕತೆ ಇನ್ನೇನು ಬೇಕು? ನಿನ್ನ ಮೊಮ್ಮಗಳನ್ನ, ನಿನ್ನ ಮೊಮ್ಮಗಳು ಯಾಕಂತಾಳೆ ಅವಳು? ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳನ್ನ ಹೆಂಗೆ ಸಾಕ್ಬೇಕು ಅಂತ ನನಗೆ ಗೊತ್ತು. ಅದತ್ತ ಹೋಗ್ಬೇಕಂತಲ್ಲ ನೀನು, ಹೋಗು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ. ಅಯ್ಯೋ ಕೊಡೋಗಿ ಅಮ್ಮ, ಕೊಡೋಗು.
ತುರಾಣ ಮನೆ ಅಜ್ಜಿ, ನೀನ್ ಸುಮ್ಮನೆ ಇರು. ನಮ್ಮ ಮಮ್ಮಿಗೆಲ್ಲ ಯಾಕೆ ನೀನು ಅವ್ರ ಸೀರೆ ಎಲ್ಲ ಕೊಟ್ಟಿರೋದು?
ಲೇ, ನಿಮ್ಮ ಮಮ್ಮಿ ಇಲ್ಲ ದೇವ್ರ ತಕೋಗಳೆ ಬರೋಸಲ್ಲೇ ಹೊಸ ಸೀರೆಗಳು ತಂದ್ಕೊಡನ್ ಬಿಡು. ನೀವು ಬಾಯಿ ಮುಚ್ಕೊಳ್ಳ ಕೂತ್ಕ. ಇಕ್ಕದ ಪಿಟಿಂಗ ನಿಮ್ಮ ಅಜ್ಜಿಕ?
ನಮ್ಮ ಅಜ್ಜಿ ಅಲ್ಲ, ಅವ್ರ ಅಮ್ಮಮ್ಮ.
ಅಮ್ಮಮ್ಮನ ಅಪ್ಪಪ್ಪನ ಕೂತ್ಕಲ್ಲಿ. ಏನು ಮಗುನ ಆ ಥರ ಮಾತಾಡ್ಸ್ತಾ ಇದ್ದೀರಾ? ಅಮ್ಮ, ನಾವು ಹಳ್ಳಿ ಜನ, ನಾವಿರೋದೇ ಹಿಂಗೆ, ನಾವು ಮಾತಾಡೋದೇ ಹಿಂಗೆ. ಹ್ಞೂ, ನಾವು ಹಳ್ಳಿಯವರು, ನಿಮ್ಮಂಗೆ ಪೇಟೆಗೆ ಬಂದು ನೈವಾಗ ಮಾತಾಡೋದು ನಮ್ಗೆ ಬರಲ್ಲ. ನಾವು ಹಳ್ಳಿ ಜನ, ನಾವು ಹಿಂಗೆ ಇರೋದು.
ಅಮ್ಮಮ್ಮ, ಆ ಆಂಟಿ ನಮ್ಮ ಮನೆಗೆ ಬರ್ತಾರಂತೆ.
ನೋಡಿ ರತ್ತಮ್ಮ, ಈ ಆಸ್ತಿಯಲ್ಲಿ ಅರ್ಧ ಆಸ್ತಿ ನನ್ನ ಮೊಮ್ಮಗಳ ಹೆಸ್ರಿಗೆ ಬರ್ಕೊಡಿ, ಇಲ್ಲ ಪೂರ್ತಿನೇ ಬರ್ದ್ಬಿಡಿ ನನ್ನ ಮೊಮ್ಮಗಳ ಹೆಸ್ರಿಗೆ. ನಿಮ್ಮ ಮಗ ಆಮೇಲೆ ಮದುವೆನ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಮ್ಗೇನಾಗಬೇಕು? ಆ ಆಸ್ತಿ ಗೀಸ್ತಿ ಬರೆಯೋಕ್ಕಾಗಲ್ಲಮ್ಮ, ಇರೋ ವಿಷಯನ ಹೇಳೋದು. ಆಸ್ತಿ ಎಲ್ಲ ನಾನು ಬರೆಯೋದೇ ಇಲ್ಲ. ಹ್ಞೂ, ನಾನ್ಯಾಕೆ ಬರೀಲಿ ಆಸ್ತಿ? ಯಾವುದೇ ಕಾರಣಕ್ಕೂ ಯಾರ ಹೆಸ್ರಿಗೂ ಬರೆಯಲ್ಲ ನಾನು. ಅಳಿಯಂದ್ರೆ ಮಾತಾಡಿ. ಏನು ಮಾತಾಡೋದು? ಅವನು ಹೆಚ್ಚಾಗಿ ಮಾತಾಡಲ್ಲ ಅಂತ ತಿಳಿಯಲ್ಲ? ಹಾಂ, ನೀವು ಎಲೆಕ್ಷನಲ್ಲಿ ಗೆಲ್ಲಬೇಕು ಅಂತ ಎಷ್ಟೆಲ್ಲ ಹೋರಾಡಿದ್ದೀನಿ ನಾನು. ಹಾಂ, ಮನೆ ಮನೆಗೂ ಹೋಗಿದ್ದೀನಿ ಓಟ್ ಹಾಕಿ, ನಮ್ಮ ಅಳಿಯನ್ಗೆ ಓಟ್ ಹಾಕಿ ಅಂತ. ನಿಮ್ಗೇನು ಸ್ವಲ್ಪ ಆದ್ರೂ ನಿಯತ್ತಿಲ್ವಾ? ಅಯ್ಯೋ, ನನ್ನ ಮಗನ ಆರು ವರ್ಷದಿಂದ ಗೆದ್ಕೊಂಡೇ ಬರ್ತಾವನೆ, ನೀನು ಹೋಗಿ ಕೇಳಿದೆ ಅಂತ ಅವ್ರು ಓಟ್ ಹಾಕಿಲ್ಲ. ನನ್ನ ಮಗನ ಗುಣ ನಡತೆ, ಅವ್ನು ಮಾಡೋ ಕೆಲ್ಸಗಳು ನೋಡಿ ಜನ ಓಟ್ ಹಾಕಿ ಅವನ್ನ ಗೆಲ್ಸಿರೋದು. ಹ್ಞೂ, ನೆನ್ನೆ ಮನೆಯಿಂದ ನೋಡ್ತಾ ಇಲ್ಲ ನನ್ನ ಮಗನ. ನೀವು ಬಾಯಿ ಮುಚ್ಕೊಂಡಿರ್ಬೇಕಮ್ಮ ತಾಯಿಯೇ. ನೋಡಮ್ಮ, ನನ್ನ ಮೊಮ್ಮಗಳನ್ನ ನಾವು ಸಾಕಂತೀನಿ ಆಯ್ತಾ? ನೀನು ಈ ವಿಷಯಕ್ಕೆ ತಲೆ ಹಾಕ್ಬೇಡ. ನಿನ್ನ ಮೊಮ್ಮಗಳಿಗೆ ಏನು ಸೇರ್ಬೇಕೋ ಅದೆಲ್ಲ ಸೇರ್ತದೆ. ನಿಂಗಿಷ್ಟ ಇದ್ರೆ ಬಾ, ಕಷ್ಟವಾದರೆ ಹೋಗು. ನನ್ನ ಮಗನಿಗೆ ಮದುವೆ ಮಾಡೋದೇ ನಾನು ಮಾಡೋದೇ ಮಾಡೋದು ಮದುವೆ. ಯಾರನ ಅಡ್ಡ ಬರಲಿ, ಯಾರನ ಇರಲಿ, ಯಾರನ ಹೋಗ್ಲಿ. ನಾನು ನನ್ನ ಬೇಬಿನ ಕರ್ಕೊಂಡು ಅಮೇರಿಕಾಗೆ ಹೋಗ್ತಿದ್ದೀನಿ, ನನ್ನ ತಂಗಿ ಮನೆಗೆ. ಒಂದೆರಡು ಲಕ್ಷ ದುಡ್ಡು ಕೊಡಿ. ನಮ್ಮ ಹತ್ರ ಎರಡು ಲಕ್ಷ ದುಡ್ಡಿಲ್ಲಮ್ಮ. ದಂಡಿಗೆ ಇದ್ದಿದ್ರೆ ಚೌಟಿನಾಗೆ ಮದುವೆ ಮಾಡ್ಕೊಂಬತ್ತಾ ಇದ್ರಿ, ದೇವಸ್ಥಾನ ಹತ್ರ ಯಾಕೆ ಮಾಡ್ಕೊಂಬತ್ತಾ ಇದ್ರೆ? ನೋಡಿ, ಮದುವೆ ಮಾಡಬಾರ್ದು ನೀವು. ನೀನು ಹೇಳ್ದಂಗೆಲ್ಲ ನಾವು ಕೇಳೋಕ್ಕಾಗಲ್ಲ ಅಷ್ಟೇ. ಅಳಿಯಂದ್ರೆ
ಅಮ್ಮಮ್ಮ, ನಾನು ಇಲ್ಲಿರೋದಿಲ್ಲ, ನಿಮ್ ಜೊತೆನೆ ಬರ್ತೀನಿ.
ಬೇಡ ಬೇಬಿ, ನನಗೆ ತುಂಬ ಕೆಲಸ ಇದೆ, ನಿನ್ನ ನೋಡ್ಕೊಳಕ್ಕಾಗಲ್ಲ ಬೇಬಿ. ನಾನು ಬೇಗ ಹೋಗಿ ಬರ್ತೀನಿ. ಹೋಗ್ ಹೋಗು, ದೇವ್ರು ಒಳ್ಳೇದು ಮಾಡಿ. ಹ್ಞೂ,
ಅಮ್ಮಮ್ಮ, ನೀವು ಬರೋಸಲ್ಲಿ ಆ ಆಂಟಿ ಇಲ್ಲಿಗೆ ಬಂದ್ಬಿಡ್ತಾರೆ.
ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿ ಹೋಗ್ತೀನಿ ಬೇಬಿ, ನೀನು ಸುಮ್ಮನೆ ಇರು ಬೇಬಿ. ಏನು ವ್ಯವಸ್ಥೆ ಮಾಡ್ತೀಯಮ್ಮ? ಏನು ವ್ಯವಸ್ಥೆ ಮಾಡ್ತೀಯ ನೀನು? ನನಗೆ ಗೊತ್ತು ಏನು ಮಾಡಬೇಕು ಅಂತ. ನೀನು ಎಷ್ಟು ಬಾಯಿಗೆ ಬರ್ಕೊಂಡ್ರು ನೀನು ಅನ್ಕೊಳೋ ಕೆಲಸ ಒಂದು ಆಗಲ್ಲ. ನನ್ನ ಮಗನಿಗೆ ಮದುವೆ ನಾನು ಮಾಡೋದು ಮಾಡೋದೆ. ನನ್ನ ನಾದಿನಿ ಮಗಳು ನಮ್ಮ ಮನೆಗೆ ಸೊಸೆಯಾಗಿ ಬಂದೇ ಬರ್ತಾಳೆ.
ಮುಂದುವರಿಯುವುದು.